ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಬುಧವಾರ. ಇವತ್ತು ಇಪ್ಪತ್ತು ದಿನ ಆಗಿದೆ ನನ್ನ ಡಯಟ್ನ ಶುರು ಮಾಡಿ. ಅದು ಯಾರು ಕಣ್ಣು ಬೀಳ್ತಾ ಗೊತ್ತಿಲ್ಲ, ಹುಷಾರು ತಪ್ಪಿದ್ದೀನಿ.
ಇವತ್ತು ಬೆಳಿಗ್ಗೆನೇ ಎಲ್ಲ ಕೆಲಸ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಅಷ್ಟರಲ್ಲಿ ಮುಗಿಸ್ಕೊಂಡೆ. ಸ್ವಲ್ಪ ಡ್ರೈ ಫ್ರೂಟ್ಸ್ ಉಂಡೆ ಮಾಡ್ಕೊಳ್ಳೋಣ, ದಿನ ಡ್ರೈ ಫ್ರೂಟ್ಸ್ ತಿಂದು ಬೇಜಾರಾಗಿದೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬಾ ಸಿಂಪಲ್ಲು. ಗೋಡಂಬಿ, ಬಾದಾಮಿ, ಖರ್ಜೂರ, ಹಾಗೆ ನಿಮ್ಗೆ ಏನು ಡ್ರೈ ಫ್ರೂಟ್ಸ್ ಬೇಕು ಅದನ್ನು ಹಾಕ್ಕೊಳ್ಳಿ. ಇದರಲ್ಲಿ ನಾನು ಶಕ್ತಿ ಬರಲಿ ಅಂದ್ಬಿಟ್ಟು ಅವಳೆ ಬೀಜ, ಅಂಟುಂಡೆ ಎಕ್ಸ್ಟ್ರಾ ಹಾಕ್ಕೊಂಡು ವಾಲ್ನಟ್ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಅಂದರೆ ಇದೊಂದು ಪುಡಿನಾರು ನೀವು ಮಾಡಿ ಮಾಡ್ಕೋಬಹುದು, ಒಂದೊಂದು ಸ್ಪೂನ್ ತಿನ್ನಿ, ಇಲ್ಲ ಉಂಡೆ ಮಾಡಿಟ್ಕೊಂಡ್ರೆ ಒಂದೊಂದು ಉಂಡೆ ತಿನ್ನಿ. ಎನರ್ಜಿಗೋಸ್ಕರ ಸ್ನ್ಯಾಕ್ಸ್ ಆಗಿ ಮಾರ್ನಿಂಗ್ ಯಾವಾಗಲಾದ್ರು ನೀವು ತಿನ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಫುಲ್ ವೀಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆಲ್ರೆಡಿ ನಾನು ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಈ ನಿಮಗೆ ಇನ್ನೊಂದು ಏನು ಹೇಳಬೇಕು ಅಂತ ಅಂದರೆ, ಇವಾಗ ಸಡನ್ನಾಗಿ ನೀವು ಡಯಟ್ ಮಾಡ್ತಾ ಇರ್ತೀರ ಅಲ್ವಾ, ಅಂಥ ಟೈಮಲ್ಲಿ ನೀವು ಹುಷಾರು ತಪ್ಪಿದಾಗ ಏನು ಮಾಡಬೇಕು ಅಂತ ಒಂದು ಕಿವಿ ಮಾತನ್ನ ಹೇಳ್ತೀನಿ. ಯಾಕಂದರೆ ಇವತ್ತು ನನಗೆ ಸಡನ್ನಾಗಿ ಕೆಮ್ಮು ಹಾಗೆ ಗಂಟ್ಲು ನೋವು ಮಾಮೂಲಿ ಇತ್ತು. ಆದ್ದರಿಂದ ನಾನು ಎಕ್ಸ್ಟ್ರಾ ಇಮ್ಯುನಿಟಿ ಬೂಸ್ಟರ್ ಅಂತ ವೆಜಿಟೇಬಲ್ ಜ್ಯೂಸ್ ಅವೆಲ್ಲ ತಗೋತಾ ಇರಲಿಲ್ಲ. ಸುಮ್ಮನೆ ಆರಾಮಾಗೇ ಡಯಟ್ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಎಕ್ಸಸೈಸು, ವಾಕು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಫುಲ್ ಕಾಲು ಕೈಯೆಲ್ಲ ನೋವು ಅಂತ ಅಂದ್ಬಿಟ್ಟು ಹೋಗಿರಲಿಲ್ಲ. ಆದರೆ ಇವತ್ತು ಇದ್ದಕ್ಕಿದ್ದಂಗೆ ಜ್ವರ ಬಂದ್ಬಿಟ್ಟಿದೆ. ಆದ್ದರಿಂದ ಹೇಗೆ ಮೇಂಟೈನ್ ಮಾಡೋದು ಅಂತ ತುಂಬ ಸಿಂಪಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಏನೂ ಇಲ್ಲ, ನೀವು ಜ್ವರ ಬಂತು ಅಂತ ಅಂದ್ಬಿಟ್ಟು ಡಯಟ್ ಮಾಡೋದನ್ನ ಕಂಟಿನ್ಯೂ ಮಾಡಬೇಕಂತ ಏನಿಲ್ಲ. ಆಲ್ಮೋಸ್ಟ್ ನೀವು ಹೆಂಗಿರ್ತೀರ ಹಾಗೆ ಡಾಕ್ಟ್ರಿಗೆ ತೋರಿಸ್ಕೊಂಡು ಮಾತ್ರೆ ತಗೊಳ್ಳಿ. ನಿಮ್ಗೆ ಎಷ್ಟು ಸೇರುತ್ತೆ ಅಷ್ಟು ಊಟ ಮಾಡಿ. ಅಯ್ಯೋ ಮಾಡ್ತಿದ್ದೀನಿ ಹಿಂಗೆ ಬಿಟ್ಟರೆ ಹಿಂಗೆ ಆಗ್ಬಿಡುತ್ತಾ ಅಂತ ಇದು ಮಾಡಬೇಡಿ. ಯಾಕಂದರೆ ಮೆಡಿಷನ್ ಪವರ್ಗೆ ನಾವು ಹುಷಾರಾಗಬೇಕು. ಅದು ಬಿಟ್ಟು ಅದು ಬಿಟ್ಟು ನೀವು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಅನ್ಬೇಡಿ. ಬಿಸಿ ಬಿಸಿ ಊಟ, ಬಿಸಿ ಬಿಸಿ ನೀರು ಕುಡೀರಿ. ಅದು ಒಂದು ಈ ವಾತಾವರಣದ ಹೆಚ್ಚು ಕಮ್ಮಿಯಿಂದ ಹಂಗೆ ಹುಷಾರು ತಪ್ಪಿರ್ತೀವಿ ಅಷ್ಟೇ. ಆದರೂ ಇವತ್ತಿನ ದಿನ ನಿಮಗೆ ವೀಡಿಯೋ ಮಾಡಿ ಹಾಕಬೇಕು, ಮಿಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಕೆಲವೊಂದನ್ನು ತಿಂಡಿ, ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸು, ಊಟದ್ದು ಅದೆಲ್ಲ ಲಾಂಗ್ ವೀಡಿಯೋ ಮಾಡೋದಕ್ಕಾಗಿಲ್ಲ ನನಗೆ, ಅಷ್ಟು ಹುಷಾರಿರಲಿಲ್ಲ. ಬಟ್ ಫೋಟೋಸ್ನ ತೆಗ್ದು ಹಾಕಿದ್ದೀನಿ ಮಿಸ್ ಆಗಬಾರ್ದು ಅಂತ ಅಂದ್ಬಿಟ್ಟು. ಆದರೂ ಒಂದು ವಾಯ್ಸ್ನ ಕೊಟ್ಟು ನಾನು ವೀಡಿಯೋ ಹಾಕ್ತಾಯಿದ್ದೀನಿ, ಇರಲಿ ಒಂದು ವೀಡಿಯೋ ಅಂತ ಅಂದ್ಬಿಟ್ಟು. ಇವತ್ತಿಗೆ ಇಪ್ಪತ್ತು ದಿನ ಆಯಿತು ಡಯಟ್ನ ಶುರು ಮಾಡಿ, ಇನ್ನೊಂದು ಹತ್ತು ದಿನ ಇತ್ತು ಅಷ್ಟೇ. ಸೊ ನೋಡೋಣ, ಆದರೆ ವೀಡಿಯೋನ ಮಾಡಿ ಹಾಕ್ತೀನಿ. ಆಗಲಿಲ್ಲ ಅಂತ ಅಂದರೆ ಆಲ್ಮೋಸ್ಟ್ ಒಂದು ಎರಡು ಮೂರು ದಿನ ಬ್ರೇಕ್ನ ತಗೊಂಡು ಮುಂದಿನ ವೀಡಿಯೋನ ಮಾಡಿ ಹಾಕ್ತೀನಿ.
ಅಲ್ಲೂ ಹಿಂದ್ಗಡೆ ಎಲ್ಲ ಉಜ್ಜಿ ಕ್ಲೀನ್ ಮಾಡಿಕೊಂಡೆ. ಪಾರಿವಾಳ ಹೇಗೆ ಬಂದು ಮೊಟ್ಟೆ ಹಾಕಿದೆ ಅಂತ ನೋಡಿದ್ರಿ ಅಲ್ವಾ ನೀವು. ಬಿಡು ಮರಿ ಮರಿ ಮಾಡ್ಕೊಂಡು ಹೋಗಲಿ ಅಂತ ನಾವೇ ಬಿಟ್ಟಿದ್ದೀವಿ. ನಮ್ಮ ಗಿಡದಲ್ಲೇ ದೊಡ್ಡಿ ಪತ್ರೆ ಬಿಟ್ಟಿತ್ತು, ಅದನ್ನೇ ಕಿತ್ಕೊಂಡಿದ್ದೀನಿ. ಆಲ್ಮೋಸ್ಟು ಇದನ್ನು ರಾತ್ರಿಗೆ ಗೊಜ್ಜು ಥರ ಮಾಡ್ಕೊಳ್ಳೋಣ, ಗಂಟ್ಲು ನೋವೆಲ್ಲ ಮೊದಲೇ ಇದೆ ಅಲ್ವಾ ಅಂತ. ಹಾಗೆ ಒಂದು ಮೂರು ದಳನ ಕಿತ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಗೆ ಮೆಣಸು ಹಾಕ್ಕೊಂಡು ಅಗಿತಾ ಇದ್ದೀನಿ. ಇದರಿಂದ ನಮಗೆ ಗಂಟ್ಲು ನೋವು ಬರಲ್ಲ, ಕೆಮ್ಮು ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಆಯುರ್ವೇದಿಕ್ ಔಷಧಿ ಅಂತ ಹೇಳ್ಬಹುದು. ಹಾಗೆ ಮಧ್ಯಾಹ್ನದ ಅಡುಗೆಗೋಸ್ಕರ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಹಾಕಿ ಸಣ್ಣ ಈರುಳ್ಳಿ ಎಲ್ಲ ಹಾಕಿ ಸೊಪ್ಪಿನ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟು ಒಂಬತ್ತು ಗಂಟೆ ಆಗಿತ್ತು ಅಷ್ಟೇ. ಅಂದರೆ ಎಲ್ಲ ಕೆಲಸ ಮುಗ್ದಿತ್ತಲ್ವ, ಮಲ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೇ ಅಡುಗೆನ ಮಾಡ್ಕೊತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ, ಅಂದರೆ ಮುದ್ದೆ ಮಾಡ್ಕೋಬಹುದು, ರೈಸ್ ಮಾಡ್ಕೋಬಹುದು ಅಂತ ಅಂದ್ಬಿಟ್ಟು. ಸೊ ಇದಿಷ್ಟು ಮಾಡಿಟ್ಟೆ, ಅಷ್ಟರಲ್ಲಿ ಹುಷಾರು ತಪ್ಪಿಟ್ಟೆ ಸಡನ್ನಾಗಿ. ಸೊ ಆದ್ದರಿಂದ ಇನ್ನು ಮುಂದೆ ಫೋಟೋಸ್ ಹಾಕಿದ್ದೀನಿ. ಸೊ ಮೊದಲು ನಾವು ಚೆನ್ನಾಗಿದ್ದರೆ ನೆಕ್ಸ್ಟು ಎಲ್ಲ ಫಸ್ಟು ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೇಕು ಅಲ್ವಾ. ಅದು ಬಿಟ್ಬಿಟ್ಟು ಅದು ಇದು ಅಂತ ನೀವು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇವತ್ತಿಲ್ಲ ಅಂತ ಅಂದರೆ ನಾಳೆಗೆ ನಾವು ಡಯಟ್ನ ಶುರು ಮಾಡ್ಬೋದಲ್ವಾ. ಆದ್ದರಿಂದ ಸಿಂಪಲಾಗಿ ಹೇಳ್ತಾ ಇದ್ದೀನಿ. ಒಂದಿನ ಎರಡು ದಿನ ತಿಂದರೆ ಏನು ನಿಮ್ಮ ವೆಯ್ಟು ಬೇಗ ದಪ್ಪ ಆಗಿಬಿಡಲ್ಲ. ಆದ್ದರಿಂದ ಅದೇ ರೀತಿ ಮೇಂಟೈನ್ ಆಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಗಂಜಿ ಕುಡಿದಿದ್ದೆ ಎರಡು ಲೋಟ. ಹಾಗೆ ಒಂದು ಸ್ವಲ್ಪ ಹನ್ನೊಂದುವರೆ ಅಷ್ಟರಲ್ಲಿ ಎರಡು ಬಾಳೆಹಣ್ಣು ತಿಂದಿದ್ದೆ. ಮಧ್ಯಾಹ್ನ ಊಟಕ್ಕೆ ಸೊಪ್ಪಿನ ಸಾಂಬಾರು, ಅನ್ನ, ಉಪ್ಪಿನಕಾಯಿ, ಸೌತೆಕಾಯಿ ತಗೊಂಡಿದ್ದೆ ಸಿಂಪಲ್ಲಾಗಿ. ರಾತ್ರಿ ಊಟಕ್ಕೆ ದೊಡ್ಡಿ ಪತ್ರೆ ಗೊಜ್ಜು ಮಾಡಿಕೊಂಡು ಗಂಟ್ಲು ನೋವಿಗೆಲ್ಲ ಸರಿಯಾಗತ್ತೆ ಅಂದ್ಬಿಟ್ಟು ಬಿಸಿ ಬಿಸಿ ಅನ್ನ ಹಾಗೆ ಹಪ್ಳ ತಗೊಂಡು ತಿಂದು ಬಿಸಿ ನೀರು ಕುಡಿದು ಮಾತ್ರೆ ನುಂಗ್ಕೊಂಡು ಮಲ್ಕೊಂಡೆ. ಇವತ್ತಿನ ದಿನ ಈ ರೀತಿ ಇತ್ತು ಸಿಂಪಲ್ಲಾಗಿ. ನೋಡಬಹುದು ನನ್ನ ಮುಖ ಎಲ್ಲ ಯಾವ ರೀತಿ ಆಗಿದೆ ಅಂತ ಅಂದ್ಬಿಟ್ಟು. ಹುಷಾರು ತಪ್ಪಿದ್ರೆ ಸೇಮ್ ಹಂಗೆ ಅಲ್ವಾ, ಏನು ಮಾಡೋದಕ್ಕಾಗಲ್ಲ. ನಾಳೆ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.